ಸ್ನೇಹಿತರೆ, ಮಾಘ ಸ್ನಾನದ ಪ್ರಾಮುಖ್ಯತೆ ಎಷ್ಟು, ಮಾಘ ಸ್ನಾನವನ್ನು ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಈ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ನೋಡಿ. ಅದೇ ರೀತಿ ಈ ಮಾಘ ಸ್ನಾನವನ್ನು ಮಾಸ ಪೂರ್ತಿ ಅಂದರೆ ಒಂದು ತಿಂಗಳು ಪೂರ್ತಿ ಮಾಡುವವರು ಇದ್ದಾರೆ, ಅಥವಾ ವಿಶೇಷ ದಿನಗಳಲ್ಲಿ ಮಾಡುವವರು ಇದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತಹ ವಿಶೇಷ ದಿನಗಳು ಯಾವುವು, ಮಾಘ ಸ್ನಾನ ಮಾಡಲು ಸೂಕ್ತವಾದ ದಿನಗಳು ಅಂತ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ಈ ಮಾಘ ಮೇಳ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂರರಂದು ಪ್ರಾರಂಭವಾಗುತ್ತೆ. ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಡೆಯುತ್ತೆ. ಇದು ನಲವತ್ನಾಲ್ಕು ದಿನಗಳ ಆಧ್ಯಾತ್ಮಿಕ ಉತ್ಸವವಾಗಿದ್ದು, ಪೌಷ ಪೂರ್ಣಿಮೆ ಮತ್ತು ಮಹಾಶಿವರಾತ್ರಿಯ ಸ್ನಾನದೊಂದಿಗೆ ಈ ಮಾಘ ಮಾಸದ ಸ್ನಾನ ಅಂತ್ಯವಾಗುತ್ತೆ. ಮಕರ ಸಂಕ್ರಾಂತಿಯಂದು ಮಾಡುವ ಮಾಘ ಸ್ನಾನ ಕೂಡ ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಹಾಗೆ ಮೌನಿ ಅಮಾವಾಸ್ಯೆ, ವಸಂತ ಪಂಚಮಿಯಂತಹ ಪ್ರಮುಖ ದಿನಗಳಲ್ಲಿ ಮಾಘ ಸ್ನಾನ ಮಾಡೋದು ವಿಶೇಷ. ಹಾಗಾದರೆ ಬನ್ನಿ, ಪ್ರಮುಖವಾದ ದಿನಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಮಾಘ ಮಾಸ ಸ್ನಾನ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತಾರು ಪೌಷ ಪೂರ್ಣಿಮೆಯಂದು ಪ್ರಾರಂಭವಾಗಿದೆ. ಮಕರ ಸಂಕ್ರಾಂತಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರು, ಇದು ಮಾಘ ಮಾಸದ ಮುಖ್ಯ ಸ್ನಾನ. ನಂತರ ಮೌನಿ ಅಮಾವಾಸ್ಯೆಯ ಮಾಘ ಸ್ನಾನ ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರು, ಇದನ್ನು ಅತಿ ದೊಡ್ಡ ಮತ್ತು ಮುಖ್ಯ ಸ್ನಾನದ ದಿನ ಅಂತಾನೂ ಕರೀತಾರೆ. ನಂತರ ವಸಂತ ಪಂಚಮಿ, ಇದು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಬಂದಿದೆ. ನಂತರ ಮಾಘ ಪೂರ್ಣಿಮೆ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಂದಿದೆ. ಹಾಗೆ ಈ ಮಾಘ ಸ್ನಾನ ಸಮಾಪ್ತಿಯಾಗುವುದು ವಿಶೇಷವಾದ ಮಹಾಶಿವರಾತ್ರಿಯ ದಿನ. ಅಂತಹ ಮಹಾಶಿವರಾತ್ರಿ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಂದು ಬಂದಿದೆ. ಒಟ್ಟು ಹದ್ ನಲವತ್ನಾಲ್ಕು ದಿನಗಳು. ಅದರಲ್ಲೂ ಪ್ರಯಾಗ್ರಾಜ್ನ ಸಂಗಮ ತೀರದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ಮಾಘ ಸ್ನಾನವನ್ನು ಮಾಡೋದು ಅತ್ಯಂತ ವಿಶೇಷ. ಸ್ನೇಹಿತರೆ, ಸಂಗಮ ತೀರಗಳಲ್ಲಿ ಸಾಧ್ಯವಾದಷ್ಟು ಪ್ರಯತ್ನಪಟ್ಟು ಸ್ನಾನವನ್ನು ಮಾಡಿ. ಆಗದೇ ಇದ್ದರೂ ನಮ್ಮ ಕರ್ನಾಟಕದಲ್ಲೇ ಇರುವಂತಹ ಕಾವೇರಿ, ಕಪಿಲಾ, ಗೋದಾವರಿ ಇಂತಹ ನದಿಗಳಲ್ಲೂ ಕೂಡ ನಾವು ಸ್ನಾನವನ್ನು ಮಾಡಬಹುದು. ಅದೂ ಸಾಧ್ಯವಾಗದೆ ಹೋದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಗಂಗಾಜಲ ದೊರೆಯುತ್ತೆ. ಸ್ನಾನ ಮಾಡುವ ಸಂದರ್ಭದಲ್ಲಿ ಗಂಗಾಜಲವನ್ನು ನಾವು ಮಾಡುವ ಸ್ನಾನದ ನೀರಿಗೆ ಸೇರಿಸಿಕೊಂಡು ಮಾಡಿದರೂ ಕೂಡ ಅಷ್ಟೇ ಪುಣ್ಯಫಲವನ್ನು ಪಡಿಬಹುದು. ನಾವು ಅಷ್ಟು ದೂರ ಹೋಗೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಕೊರಗೋದೇನೂ ಬೇಡ, ಮನೆಯಲ್ಲೇ ನಾವು ಮಾಘ ಸ್ನಾನದ ಪುಣ್ಯವನ್ನು ಪಡಿಬಹುದು. ಮಾಘ ಸ್ನಾನವನ್ನು ಏತಕ್ಕೆ ಮಾಡ್ತೀವಿ ಅಂತ ಚಿಕ್ಕದಾಗಿ ಹೇಳ್ತೀನಿ. ಈ ಮಾಘ ಸ್ನಾನದಲ್ಲಿ ಮಾಘ ಮಾಸದಲ್ಲಿ ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿನ ನೀರು ಅತ್ಯಂತ ಶಕ್ತಿಯುತವಾಗಿರುತ್ತದೆ. ಈ ಚಳಿಗಾಲ ಕಳೆದು ಬೇಸಿಗೆ ಪ್ರಾರಂಭವಾಗುವ ಈ ಒಂದು ಕಾಲದಲ್ಲಿ ಎಲ್ಲ ನದಿಗಳಲ್ಲಿ, ಸಮುದ್ರಗಳಲ್ಲಿ ವಿಶೇಷವಾದ ಶಕ್ತಿ ಇಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ದೇವಾನುದೇವತೆಗಳು ಕೂಡ ಬಂದು ಈ ಒಂದು ಪುಣ್ಯ ಸ್ಥಳಗಳಲ್ಲಿ ಸ್ನಾನ ಮಾಡಿರ್ತಾರೆ. ಆದ್ದರಿಂದ ಆ ನದಿಗಳಲ್ಲಿನ ನೀರಿಗೆ ಶಕ್ತಿ ದುಪ್ಪಟ್ಟಾಗಿರುತ್ತೆ. ಆದ್ದರಿಂದ ನಮ್ಮ ದೇಹದಲ್ಲಿ ಏರುವಂತಹ ಯಾವುದೇ ಒಂದು ಕಾಯಿಲೆಗಳು ಸಂಪೂರ್ಣವಾಗಿ ಗುಣಮುಖವಾಗುತ್ತೆ ಅನ್ನೋದು ಒಂದು ನಂಬಿಕೆ. ಆದರೆ ದೇವಾನುದೇವತೆಗಳ ಅನುಗ್ರಹ ದೊರೆಯುತ್ತೆ ಅನ್ನೋದು ಮತ್ತೊಂದು ನಂಬಿಕೆ. ಸ್ನೇಹಿತರೆ, ಎಲ್ಲರೂ ಕೂಡ ಮಾಘ ಮಾಸದ ಪುಣ್ಯವನ್ನು ಪಡೆಯೋಣ, ಮಾಘ ಮಾಸದ ಸ್ನಾನವನ್ನು ಮಾಡಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.